Bhavya Gowda ಅವರ ಸುಳ್ಳಿನ ಆಟ ಬಯಲು ಮಾಡಿದ ವೀಕ್ಷಕರು. ವಿಡಿಯೋ ಸಾಕ್ಷಿ ಸಿಕ್ಕಿದ್ದರೂ ವಾದಿಸಲು ನಾಚಿಕೆ ಆಗಲ್ವಾ ಅಂತಿದ್ದಾರೆ ವೀಕ್ಷಕರು. ಯಾಕೆ ಈ ಮಾತು ಹೇಳಿದ್ದಾರೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ವ್ಯಕ್ತಿತ್ವದಲ್ಲಿ ಸೋತ ಭವ್ಯ ಗೌಡ ಕ್ಯಾಪ್ಟನ್ ಆಗಿದ್ದರೂ ನಮಗೆ ಖುಷಿಯಿಲ್ಲ ಅಂತಿದ್ದಾರೆ ಅಭಿಮಾನಿಗಳು. ಬಿಗ್ ಬಾಸ್ ಸೀಸನ್ 11ರ 12ನೇ ವಾರದ ಟಫ್ ಟಾಸ್ಕ್ಗಳು ಕ್ಯಾಪ್ಟನ್ ಗೋಲ್ಡ್ ಸುರೇಶ್ ಇಲ್ಲದೆ ನಡೆದಿದೆ. ಕ್ಯಾಪ್ಟನ್ ಸ್ಥಾನವನ್ನು ಸ್ವೀಕರಿಸಲು ಭವ್ಯ ಗೌಡ ಮಾಡಿರುವ ಮೋಸವನ್ನು ವಿಡಿಯೋ ಸಮೇತ ವೀಕ್ಷಕರು ಹಿಡಿದಿದ್ದಾರೆ. ನಾನ್ ಸ್ಟಾಪ್ ವಾದ ಮಾಡಿ ಜಗಳ ಮಾಡುತ್ತಿರುವ ಭವ್ಯ ಗೌಡ ಸಾಚ ಅಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗುತ್ತಿದ್ದಾರೆ. ಅಲ್ಲದೆ ವೀಕೆಂಡ್ ಮಾತುಗಳಲ್ಲಿ ಚೈತ್ರ ಕುಂದಾಪುರ್ ಮಾತ್ರವಲ್ಲ, ಭವ್ಯಗೌಡಗೂ ಕ್ಲಾಸ್ ತಗೋಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಇದು ಹಗ್ಗದ ಟಾಸ್ಕ್. ಹಗ್ಗದ ಟಾಸ್ಕ್ನಲ್ಲಿ ಐಶ್ವರ್ಯ ಆಟವಾಡುತ್ತಿದ್ದಾಗ ಭವ್ಯಗೌಡ ಉಸ್ತುವಾರಿ ಮಾಡುತ್ತಿದ್ದರು. ಸುಖ ಸುಮ್ಮನೆ ಫೈಲ್ ಆಗುವುದನ್ನು ಗಮನಿಸಿದ ಗೌತಮಿ ಗೇಮ್ ಮುಗಿದ ಮೇಲೆ ಭವ್ಯರನ್ನು ಪ್ರಶ್ನೆ ಮಾಡುತ್ತಾರೆ. ಆ ಫೌಲ್ ಯಾಕೆ ವೇಸ್ಟ್ ಅದು ಎಂದು. ಅಯ್ಯೋ, ಅವರು ಕೊಟ್ಟಿದ ಮೇಲೆ ನಾನು ಕೊಟ್ಟಿದ್ದು ಅಂತ ಭವ್ಯ ಉತ್ತರಿಸುವುದು ಬಿಗ್ ಬಾಸ್ ಮುಖ್ಯ ದ್ವಾರದ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ಅಪ್ಲೋಡ್ ಮಾಡಿ, ಏನ್ ಡವ್ ಮಾಡ್ತೀಯ ಅಮ್ಮ, ನೀನು ಸೋಷಿಯಲ್ ಕ್ವೀನ್ ಅಂತ ಪ್ರೂವ್ ಆಗ್ಬಿಟ್ಟಿ ಎಂದು ಕಾಲೆಳೆಯುತ್ತಿದ್ದಾರೆ. ಇನ್ನು ತಾದೆಂದು ತಾ ಟಾಸ್ಕ್ ಬಗ್ಗೆ ಮಾತನಾಡೋಣ. 10 ಸುತ್ತುಗಳಲ್ಲಿ ತಾದಿಂದು ತಾ ಟಾಸ್ಕ್ ನಡೆಯುತ್ತದೆ. ಎರಡು ತಂಡದಲ್ಲಿ 8ನೇ ಸುತ್ತಿನಷ್ಟಿನಲ್ಲಿ ಎರಡು ತಂಡಗಳು 4-4 ಅಂಕಗಳನ್ನು ಪಡೆದಿರುತ್ತಾರೆ. 9ನೇ ಸುತ್ತಿನಲ್ಲಿ ಐಶ್ವರ್ಯ ತಂದಿರುವ ದಿಂಬನ್ನು ಭವ್ಯ ಕಿತ್ತುಕೊಳ್ಳುತ್ತಾರೆ. ಆನಂತರ ಅದನ್ನು ಗೌತಮಿಗೆ ಪಾಸ್ ಮಾಡುತ್ತಾರೆ. ತಕ್ಷಣವೇ ಮೋಕ್ಷಿತಾ ಅದನ್ನು ಕಿತ್ತುಕೊಂಡು ಐಶ್ವರ್ಯಗೆ ಪಾಸ್ ಮಾಡುತ್ತಾರೆ. ಈ ಟಾಸ್ಕ್ನಲ್ಲಿ ಹನುಮಂತು ಮತ್ತು ಚೈತ್ರಾ ಕುಂದಾಪುರ್ ಉಸ್ತುವಾರಿ ಆಗಿರುತ್ತಾರೆ. ಒಳಗಿನಿಂದ ಇಸ್ಕೊಂಡ್ರು ಎಂದು ಭವ್ಯ ಕೂಗಿದ್ದಾರೆ. ನಾನು ಒಳಗೆ ಕೊಟ್ಟಿಲ್ಲ ಎಂದು ಮೋಕ್ಷಿತಾ ಹೇಳುತ್ತಾರೆ. ಇಲ್ಲಿ ಐಶ್ವರ್ಯ ಮತ್ತು ಮೋಕ್ಷಿತಾ ಎಷ್ಟೇ ಹೇಳಿದರೂ ಚೈತ್ರಾ ಕುಂದಾಪುರ್ ಭವ್ಯ ಮಾತುಗಳನ್ನು ನಂಬಿ ವಾದ ಮಾಡುತ್ತಾರೆ. ಮೋಸ ಆಗ್ತಿದೆ ಎಂದು ರಜತ್ ಧ್ವನಿ ಎತ್ತಿದಾಗ ನಾನು ಸುಳ್ಳು ಹೇಳುತ್ತಿಲ್ಲ, ನಾನು ಮೋಸ ಮಾಡಿಲ್ಲ, ಪ್ರೂವ್ ಆಗೋದ್ರೆ ಅಜೀಬ್ ಆಗ್ತೀಯಾ ಎಂದು ನೇರವಾಗಿ ಹೇಳುತ್ತಾರೆ. ಈ ವಿಡಿಯೋವನ್ನು ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದ್ದಾರೆ. ಸಿಲ್ಲಿಪುಟ್ ಎಷ್ಟು ಮೋಸ ಮಾಡ್ತಿದ್ದಾಳೆ, ನಾಚಿಕೆ ಆಗಲ್ವಾ? ಭವ್ಯ ಗೌತಮಿಗೆ ಲೈನ್ ಒಳಗೆ ಕೈಗೆ ಕೊಟ್ಟಿದ್ದು ತಪ್ಪು ಅಲ್ಲ ಅಂದ್ರೆ ಮೋಕ್ಷಿತ ಐಶ್ವರ್ಯಗೆ ಕೊಟ್ಟಿದ್ದು ಯಾಕೆ ತಪ್ಪು? ಅಲ್ಲದೆ ಐಶ್ವರ್ಯ ಹೊರಗಿನಿಂದ ಪಡೆದಿರುವುದು ಸ್ಪಷ್ಟವಾಗಿದೆ ಎಂದು ನೆಟ್ಟಿಗರು ವಿಡಿಯೋ ವೈರಲ್ ಮಾಡುತ್ತಿದ್ದಾರೆ. ಇವರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ.